ಆಲಂಗೂರು ಶಿವಣ್ಣನವರ ಹುಟ್ಟುಹಬ್ಬವನ್ನು ಅದ್ಧೂರಿಯಾಗಿ ಆಚರಿಸಿದ ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು. ದಿವಂಗತ ಮಾಜಿ ಸಚಿವರಾದ ಆಲಂಗೂರು ಶ್ರೀನಿವಾಸರವರ ಸಹೋದರರಾದ ಆಲಂಗೂರು ಶಿವಣ್ಣನವರ ಹುಟ್ಟುಹಬ್ಬವನ್ನು ಅವರ ಅಪಾರ ಅಭಿಮಾನಿಗಳ ಸಮ್ಮುಖದಲ್ಲಿ ಆಚರಣೆ ಮಾಡಲಾಯಿತು. ಕಾಂಗ್ರೆಸ್ ಮುಖಂಡರಾದ ವಿ ಆದಿನಾರಾಯಣ ಮಾತನಾಡಿ, ತಾಲೂಕಿನಲ್ಲಿ ಉತ್ತಮ ಹೆಸರನ್ನು ಹೊಂದಿರುವ ಇವರು ಅನೇಕ ಸಮಾಜಮುಖಿ ಕೆಲಸಗಳನ್ನು ಮಾಡಿದ್ದು, ಮುಂದಿನ ಇವರ ಬಾಳು ಒಳ್ಳೆಯ ಅಧಿಕಾರ, ಆರೋಗ್ಯ ಸಿಗಲಿ ಎಂದು ಹಾರೈಸಿದರು. ಅಪೆಕ್ಸ್ ಬ್ಯಾಂಕ್ ನಿರ್ದೇಶಕರಾದ ಎಂಸಿ ನೀಲಕಂಠೇಗೌಡ ಮಾತನಾಡಿ, ಶಿವಣ್ಣನವರಿಗೆ ಹಾಗೂ kolar ಶಾಸಕರಾದ ಕೊತ್ತೂರು ಜಿ ಮಂಜುನಾಥ್ ರವರು ಮತ್ತು ಆದಿನಾರಾಯಣರವರು ರಾಜ್ಯ ಮಟ್ಟದ ಅಧಿಕಾರವನ್ನು ನೀಡುವ ನಿಟ್ಟಿನಲ್ಲಿ ಸಹಾಯ ಮಾಡಿ ಅವರನ್ನು ಉನ್ನತ ಹುದ್ದೆಗೆ ಕೊಂಡೊಯ್ಯಬೇಕು ಹಾಗೂ ನಾವೆಲ್ಲರೂ ಅವರಿಗೆ ಎಲ್ಲಾ ರೀತಿಯಲ್ಲೂ ಸಹಕರಿಸುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೊಹಮ್ಮದ್ ಅಮಾನುಲ್ಲಾ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಆರ್ಆರ್ ರಾಜೇಂದ್ರ ಗೌಡ, ನಗರಸಭಾ ಸದಸ್ಯರಾದ ನಾಗರಾಜ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಸಿವಿ ಗೋಪಾಲ್, ಮುಖಂಡರಾದ ಸನ್ಯಾಸಹಳ್ಳಿ ರಾಜು, ಗುಜ್ಜನಹಳ್ಳಿ ಮಂಜುನಾಥ್, ಚಮ್ಮನಹಳ್ಳಿ ಕೃಷ್ಣಪ್ಪ ಹಾಗೂ ಇತರೆ ಮುಖಂಡರು ಮತ್ತು ಶಿವಣ್ಣನವರ ಅಪಾರ ಅಭಿಮಾನಿ ಬಳಗದವರು ಹಾಜರಿದ್ದರು.
ನಮ್ಮ ಆಲಂಗೂರು ಶಿವಣ್ಣ ಅವರ ಹುಟ್ಟುಹಬ್ಬ, 65ನೇ ಹುಟ್ಟುಹಬ್ಬ.
చెప్పేయండి పని వద్దంటున్నా.
ಎಲ್ಲ ಹಿಂಗೆ ಮತ್ತೆ ತಕ್ಕೊಂದೇಮೆ
కాదు, ముద్ద చెప్పండి బాగుండి. 65 చెప్పాడు పోతే పోతే.
ಅಂದ್ರೆ ಇನ್ನೂ ಚಿಕ್ಕ 45 ಅಂತ ಹೇಳ್ಬೇಕಾಗಿತ್ತೇನೋ?
35 చెప్పాల్సిందే.
ಇಲ್ಲ, ನಮ್ಗಿಂತ ದೊಡ್ಡವರು, 65 ವರ್ಷ ಆಗಿದೆ.
రాజు రా అట్లా రా.
ರಜನಾ
ರಾಜ
రాప చూస్తాను మేడపోతే.
ಶಿವಣ್ಣ ಅವರು,
ಕಾರ್ಬಿಗಲ್ಲಿ ಪಾಟೀಲ್.
ನಾನಿದು ಎರಡನೇ ಬರ್ತ್ಡೇಗೆ ಬರ್ತಾ ಇದ್ದೀನಿ. ಲಾಸ್ಟ್ ಇಯರ್ ಬಂದಿದ್ದು. ನಿಜ ಹೇಳ್ಬೇಕಂದ್ರೆ ನಾನು ಈ ಹುಟ್ಟುಹಬ್ಬಗಳ ವಿರೋಧಿ. ಯಾಕಂತಂದ್ರೆ ಹುಟ್ಟುಹಬ್ಬ ಯಾರಿಗೆ ಮಾಡಬೇಕು ಅಂತ ಮಹಾತ್ಮ ಗಾಂಧಿ ಅಥವಾ ಅಂಬೇಡ್ಕರ್ ಇಂಥವ್ರು ಮಾಡಬೇಕು, ನಾವೆಲ್ಲ ಅಲ್ಲ ಅಂತ. ಆದ್ರೂ ಪಾಪ ಅವ್ರ ಅಭಿಮಾನಿಗಳು ಬಿಡ್ತಾ ಇಲ್ಲ, ಅದನ್ನು ಬೇಡ ಅಂತಂದ್ರು ನನ್ನ ಹೇಳ್ತಾ ಇದ್ರು, ಏನು ಒದ್ದು ಅಂತಂದ್ರು. ಆದ್ರೂ ನಾವು ಮಾಡಬೇಕು ಅಂತೇಳಿ ಮಾಡ್ತಾ ಇದ್ದಾರೆ. ಸಂತೋಷ. ಕೆಲವ್ರಿಗೆ ಅಭಿಮಾನ ಅನ್ನೋದು ಹಂಗಿರುತ್ತೆ. ನಾನು ಶಿವಣ್ಣವ್ರಿಗೆ ಈ ಮೂಲಕ ಹೇಳೋದೇನು ಅಂತಂದರೆ, 100 ವರ್ಷ ಆಯುರಾರೋಗ್ಯ ಭಾಗ್ಯವಾಗಿ ಸುಖ ಶಾಂತಿ ನೆಮ್ಮದಿಯಿಂದ ಅವ್ರ ಜೀವನ ಸುಖಮಯವಾಗಿರಲಿ ಅಂತೇಳಿ ಆಶಿಸುತ್ತಾ ಇಲ್ಲಿ ಬಂದಿರತಕ್ಕಂಥ ಎಲ್ರಿಗೂ ಕೂಡ ಶುಭ ಕೋರ್ತಾ ಇದ್ದೀನಿ. Thank you. ಇದ್ದೀನಿ ನಾನು ಹೇಳಬೇಕಾಗಿತ್ತೆ ಏನಂತಂದರೆ, ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಮತ್ತು ನಮ್ಮ ಆದಿನಾರಾಯಣ ಅವರಿಬ್ಬರು ಸೇರಿ ಶಿವಣ್ಣ ಅವರು ನಮ್ಮ ಜೊತೆ ಬಂದಿದ್ದಾರೆ. ಅವರಿಗೆ ರಾಜ್ಯ ಮಟ್ಟದಲ್ಲಿ ಒಂದು ಅಧಿಕಾರ ಸ್ಥಾನ ಮಾಡಬೇಕು ಅಂತೇಳಿ ರಾಜ್ಯದಲ್ಲಿ ಒಬ್ಬ ನಿರ್ದೇಶಕ ಸ್ಥಾನಕ್ಕೆ ಆತನ ಹೆಸರು ರೆಕಮೆಂಡ್ ಮಾಡಿ.
ಶಿವ ತಂದೆಗೆ ಸಮನಾದಂಥ ನಮ್ಮ ಆಲಂಗೂರು ಶಿವಣ್ಣನವರ 65ನೇ ಹುಟ್ಟುಹಬ್ಬದ ಶುಭಾಶಯಗಳು.
ದೇವರು ಆರೋಗ್ಯ, ಐಶ್ವರ್ಯ ಮತ್ತು ಅಧಿಕಾರವನ್ನು ಕೊಡಲಿ ಅಂತೇಳ್ಬಿಟ್ಟು ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ಬೇಡ್ಕೊಳ್ತಾ ಇದ್ದೀನಿ.
2/2/24ನೇ ವರ್ಷದ ಈ ವರ್ಷದಲ್ಲಿ ಶುಭ ಶುಕ್ರವಾರ ಇವತ್ತು. ಇವತ್ತಿನ ದಿನ ನಮ್ಮ ನಿಮ್ಮೆಲ್ಲರ ನಾಯಕರು, ಎಲ್ಲ ಎಷ್ಟೋ ಜನಗಳ ಹಿತೈಷಿಗಳಾದಂಥ ನಮ್ಮ ಶಿವಣ್ಣ ಅವರ ಹುಟ್ಟುಹಬ್ಬದವನ್ನು ಇವತ್ತು ಅದ್ಧೂರಿಯಾಗಿ ಅವರ ಅಭಿಮಾನಿ ಬಳಗದವರು, ಅವರ ಹಿತೈಷಿಗಳು, ಬಂಧು ಬಳಗದವರು ಎಲ್ಲರೂ ಅದ್ಧೂರಿಯಾಗಿ ಆಚರಿಸ್ತಾ ಇದ್ದೀವಿ. ಈ ಸಮಯದಲ್ಲಿ ಅವ್ರಿಗೂ ಅವ್ರ ಕುಟುಂಬಕ್ಕೂ ದೇವರು ಆರೋಗ್ಯ ಭಾಗ್ಯ ಕೊಡಲಿ ಅಂತ ಈ ಸಮಯದಲ್ಲಿ ಹೇಳಕ್ಕೆ ಬಯಸ್ತೀನಿ.